Gillinatana ವೋಟಿಂಗ್ ರಿಸಲ್ಟನ್ನು ನೋಡಿ Kiccha ಸುದೀಪ್ ಅವರು ಸಹ ಆಶ್ಚರ್ಯ ಶಾಕ್ ಆಗಿದ್ದಾರೆ. ಯಾಕೆಂದ್ರೆ ಆ ರೀತಿಯ ಒಂದು ವೋಟಿಂಗ್ ರಿಸಲ್ಟ್ಸ್ಗಳು ಗಿಲ್ಲಿ ನಟಗೆ ಸಿಗ್ತಾ ಇದೆ. ಹೌದು, ತುಂಬ ಜನ ಸಹ ವೋಟ್ ಮಾಡ್ತಾ ಇದ್ದಾರೆ. ಹೌದು, ಇದು ಸುಮ್ಮನೆ ಆನ್ಲೈನ್ ಮೂಲಕ ಒಂದು ಪೋಲ್ಸನ್ನು ಮಾಡಿರ್ತಾರೆ. ಸೊ ಇದು ಒರಿಜಿನಲ್ ಬಿಗ್ ಬಾಸ್ದಲ್ಲ, ಮಾಮೂಲಿ ಇದು ಹೊರಗಡೆ ವೆಬ್ಸೈಟ್ಗಳ ಮೂಲಕ ಪೋಲ್ಸ್ ಮಾಡ್ತಾರೆ. ಅದರಲ್ಲೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಯಾರು ಜಾಸ್ತಿ ವೋಟ್ಗಳನ್ನು ಮಾಡಿದ್ದಾರೆ, ಯಾರಿಗೆ ವೋಟ್ ಮಾಡಿದ್ದಾರೆ ಅಂತ ಕೇಳಿದಂಥ ಟೈಮ್ನಲ್ಲಿ ಆ ಒಂದು ವೆಬ್ಸೈಟ್ ಮೂಲಕ ಜಾಸ್ತಿ ಎಲ್ಲರೂ ಕೂಡ ಹೇಳ್ತಾರೆ ನಾವು ಗಿಲ್ಲಿ ನಟಗೆ ಜಾಸ್ತಿ ವೋಟ್ ಮಾಡಿದ್ದೀವಿ ಅಂತ. 50%ರಷ್ಟು ಜಾಸ್ತಿ ಜನ ಕೂಡ, 50% ಜಾಸ್ತಿ ಜನ ಕೂಡ ಗಿಲ್ಲಿ ನಟಗೆನೆ ವೋಟ್ ಮಾಡಿರೋದು. ಸುದೀಪ್ ಸರ್ಗೂ ಕೂಡ ಬಹಳಷ್ಟು ಆಶ್ಚರ್ಯ ಸಹ ಆಗ್ತಾ ಇದೆ. ಯಾಕೆಂದರೆ ಆ ರೀತಿ ಒಂದು ಫ್ಯಾನ್ ಮೂಮೆಂಟ್ ಕ್ರಿಯೇಟ್ ಆಗಿದೆ. ಲಾಸ್ಟ್ ಸೀಸನಲ್ಲಿ ಹನುಮಂತಗೆ ಫ್ಯಾನ್ ಮೂಮೆಂಟ್ ಕ್ರಿಯೇಟ್ ಆಗಿತ್ತು, ಈ ಸೀಸನಲ್ಲಿ ಗಿಲ್ಲಿ ನಟಗೆ ಫ್ಯಾನ್ ಕ್ರೇಜ್ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಬಹಳಷ್ಟು ಅಭಿಮಾನಿಗಳು ಸಹ ಗಿಲ್ಲಿ ನಟನ ನೋಡೋಕ್ಕೆ ಪ್ರತಿದಿನ ವೆಯ್ಟ್ ಮಾಡ್ತಿರ್ತಾರೆ. ಅದೇ ರೀತಿ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ನೀಡ್ತಾ ಇದ್ದಾರೆ. ಗಿಲ್ಲಿ ಮತ್ತು ಕಾವ್ಯ ಮತ್ತೆ ಟೀಮ್ ಆಗಿ ಆಟ ಆಡ್ತಾ ಇದ್ದಾರೆ, ಜಂಟಿಯಾಗಿ ಆಟ ಆಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಖುಷಿ ಆಯಿತು. ಕ್ಯಾಪ್ಟನ್ಗಾಗಿ ತುಂಬಾ ಪ್ರಯತ್ನವನ್ನು ಪಟ್ಟರು, ಅದು ಸಾಧ್ಯ ಆಗಲಿಲ್ಲ. ಸೊ ಒಟ್ಟಿನಲ್ಲಿ ನಿಮಗೆ ಯಾರು ಇಷ್ಟ? Gillinata ಸೇವ್ ಆಗ್ಬೇಕಾ? ನೀವು ಗಿಲ್ಲಿ ನಟಗೆ ವೋಟ್ ಮಾಡಿದ್ರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.